ಪಾಕ್ ಪ್ರೇರಿತ ಭಯೋತ್ಪಾದಕರ ರಣಹೇಡಿ ದಾಳಿಯಲ್ಲಿ ಬಲಿಯಾದ ಅಮಾಯಕ ಹುತಾತ್ಮರ ನೆನಪಿನಲ್ಲಿ ಇದೇ ಗುರುವಾರ ಸಂಜೆ ಮಡಿಕೇರಿಯಲ್ಲಿ ಪಂಜಿನ ಮೆರವಣಿಗೆ ಏರ್ಪಡಿಸಲಾಗಿದೆ. ಸುಮಾರು ಹತ್ತಕ್ಕೂ ಹೆಚ್ಚು ಸಂಘಟನೆಗಳು ಈ ಮೆರವಣಿಗೆಯಲ್ಲಿ ಪಾಲ್ಗೊಳ್ಳಲಿದ್ದು, ಪಾಕ್ ಉಗ್ರಗಾಮಿಗಳ ಕೃತ್ಯವನ್ನು ಒಟ್ಟಾಗಿ ಖಂಡಿಸಲಾಗುವುದು ಎಂದು ಮಡಿಕೇರಿಯ ಶ್ರೀ ಕೋದಂಡ ರಾಮೋತ್ಸವ ಸಮಿತಿ ಪ್ರಮುಖರಾದ ಕೆಎಂ ಗಣೇಶ್ ಹೇಳಿದರು. ಅಂದು ಸಂಜೆ ಆರು ಗಂಟೆಗೆ ನಗರದ ಇಂದಿರಾ ಗಾಂಧಿ ವೃತ್ತದಿಂದ ಜನರಲ್ ತಿಮ್ಮಯ್ಯ ವೃತ್ತದವರೆಗೆ ಮೆರವಣಿಗೆ ಸಾಗಲಿದೆ ಎಂದ ಗಣೇಶ್, ಶತ್ರು ದೇಶದ ಭಯೋತ್ಪಾದಕರು ನಮ್ಮ ದೇಶದೊಳಗೆ ನುಗ್ಗಿ ನಮ್ಮವರನ್ನೇ ಹತ್ಯೆ ಮಾಡುವ ಧೈರ್ಯ ಮಾಡಿರುವುದು ಹೇಯ ಕೃತ್ಯ ಎಂದರು. ಈ ಹಿನ್ನೆಲೆಯಲ್ಲಿ ಭಯೋತ್ಪಾದಕರ ಕೃತ್ಯದ ವಿರುದ್ಧ ಎಲ್ಲ ಭಾರತೀಯರು ಒಂದಾಗುವ ಕಾಲ ಸನ್ನಿಹಿತವಾಗಿದೆ. ಕೇಂದ್ರ ಸರ್ಕಾರದ ಜೊತೆಗೆ ನಿಲ್ಲಬೇಕಿದೆ. ಭಯೋತ್ಪಾದಕರನ್ನು ಬಂಧಿಸಿದರೆ ಸಾಲದು, ಅವರನ್ನು ಗುಂಡಿಟ್ಟು ಕೊಲ್ಲಬೇಕೆಂದು ಕೆಎಂ ಗಣೇಶ್ ಆಕ್ರೋಶ ವ್ಯಕ್ತಪಡಿಸಿದರು.
ಒಂದು ದುರಂತ ನಿಜವೂ ಕೂಡ ಯಾರು ಕೂಡ ಇದನ್ನು ಊಹಿಸಲಿಕ್ಕೆ ಸಾಧ್ಯ ಇಲ್ಲ. ಭಾರತೀಯರಿಗೆ ಆಗಿರ್ತಕ್ಕಂಥ ಅನ್ಯಾಯ, ಪಾಪ ಏನು ಗೊತ್ತಿಲ್ಲದ ಆ ಮುಗ್ಧರು ಏನೋ ಒಂದು ಪ್ರವಾಸಿಗರಾಗಿ ಹೋಗಿ ದಿನದ ಸಂಪೂರ್ಣ ದಿನವನ್ನು ಇಲ್ಲಿ ತೊಡಗಿಸ್ಕೊಂಡು ಏನೋ ಒಂದೆರಡು ದಿನ ರೆಸ್ಟ್ ತೊಗೊಂಬರೋ ಅಂತ ಹೇಳಿ ಹೋದರೆ ಪಾಪ ಅಲ್ಲಿ ಕೂಡ ಅವರಿಗೆ ಸಾವು ಈ ರೀತಿ ಕರೀತಾರೆ ಅಂತ ಹೇಳುವಂಥದ್ದು ಯಾರಿಗೂ ಕೂಡ ಗೊತ್ತಿಲ್ಲ. ಇದು ನಮ್ಮ ದೇಶಕ್ಕೆ ಒಂದು ದುರಂತ ಅಂತ ನಾವು ಹೇಳ್ಬೋದು. ಇಂಥ ಒಂದು ವಿಚಾರವನ್ನು ಭಾರತೀಯರಾಗಿರ್ತಕ್ಕಂಥ ನಾವೆಲ್ಲರೂ ಕೂಡ ಖಂಡಿಸಬೇಕಾಗುತ್ತೆ. ಇವತ್ತು ಆ ನಿಟ್ಟಿನಲ್ಲಿ ನಾಳೆ ಸಂಜೆ ಐದು ಗಂಟೆಗೆ ನಾವು ಮಡಿಕೇರಿಯ ಗಾಂಧಿ ವೃತ್ತದಲ್ಲಿ ಸೇರಿ ಗಾಂಧಿ ವೃತ್ತದಿಂದ ತಿಮ್ಮಯ್ಯ ಸರ್ಕಲ್ನವರೆಗೆ, ತಿಮ್ಮಯ್ಯ ಸರ್ಕಲ್, ಇಂದಿರಾ ಗಾಂಧಿ ಇಂದಿರಾ ಗಾಂಧಿ ವೃತ್ತದಲ್ಲಿ ಸೇರಿ ಇಂದಿರಾ ಗಾಂಧಿ ವೃತ್ತ ಮಡಿಕೇರಿಯ ಸಾರಿ ಚೌಕ್, ಮಡಿಕೇರಿಯ ಚೌಕ್ ಗಾಂಧಿ ವೃತ್ತದಲ್ಲಿ ಸೇರಿ ಅಲ್ಲಿಂದ ತಿಮ್ಮಯ್ಯ ವೃತ್ತದವರೆಗೆ ನಾವು ದೊಂದಿಯನ್ನು ಇಟ್ಕೊಂಡು ಒಂದು ಸಂತಾಪವನ್ನು ಸೂಚಿಸುವ ಮುಖಾಂತರ ಒಂದು ಮೆರವಣಿಗೆಯನ್ನು ಅವತ್ತು ನಾವು ಮಾಡ್ತಾಯಿದ್ದೀವಿ. ಉದ್ದೇಶ ಇಷ್ಟೇ, ಇವತ್ತು ಉಗ್ರಗಾಮಿಗಳು, ಭಯೋತ್ಪಾದಕರು ನಮ್ಮ ದೇಶದೊಳಗೆ ನುಗ್ಗಿ ನಮ್ಮನ್ನೇ ಸಂಹಾರ ಮಾಡುವಂಥ ಕೆಲಸಗಳನ್ನು ಮಾಡಿರುವಾಗ ನಾವೆಲ್ಲರೂ ಕೂಡ ಒಕ್ಕೊರಲಿನಿಂದ ಅದನ್ನು ಖಂಡಿಸಿ ನಾವು ಕೂಡ ಕೇಂದ್ರ ಸರ್ಕಾರಕ್ಕೆ ಸಹಕಾರವನ್ನು ಕೊಡುವಂಥದ್ದು ಮತ್ತು ಅವ್ರ ಜೊತೆ ಕೈ ಜೋಡಿಸುವಂಥ ಕೆಲಸ ನಮ್ಮನ್ನು ಕೂಡ ಯಾರು ಬೇಕಾದ್ರೂ ಕೂಡ ತೊಡಗಿಸ್ಕೊಳ್ಬೋದು. ಆದರೆ ನಾವೆಲ್ಲರೂ ಕೂಡ ಒಟ್ಟಾಗಿ ಇದನ್ನು ಖಂಡಿಸುವಂಥ ಕೆಲಸಗಳಾಗಬೇಕು. ಮತ್ತು ಇವತ್ತು ಭಾರತದಲ್ಲಿ ಈ ರೀತಿಯ ಒಂದು ಅನ್ಯಾಯವನ್ನು ಮಾಡ್ತಾ ಇರುವಾಗ ನಾವೆಲ್ಲರೂ ಕೂಡ ಇದಕ್ಕೆ ಖಂಡಿಸುವಂಥ ಕೆಲಸ ಮತ್ತು ಜೊತೆಯಲ್ಲಿ ನಾವು ಕೂಡ ಇದರ ಜೊತೆ ಕೈ ಜೋಡಿಸಿ ನಮ್ಮ ಏನು ಇವತ್ತು ಭಾರತೀಯರಾದಂಥ ನಾವೆಲ್ಲರೂ ಇದ್ದೀವಿ, ಈ ಪ್ರಜೆಗಳು ನಾವೆಲ್ಲರೂ ಕೂಡ ಇದ್ರ ಜೊತೆ ಕೈ ಜೋಡಿಸಿ ನಾವೆಲ್ಲ ಈ ಪ್ರತಿಭಟನೆಯಲ್ಲಿ ನಾವು ಪಾಲ್ಗೊಳ್ಬೇಕು ಅಂತ ಹೇಳುವಂಥದ್ದು. ಮತ್ತೇನು ಇವತ್ತು ಉಗ್ರಗಾಮಿಗಳಿದ್ದಾರೆ, ಭಯೋತ್ಪಾದಕರಿದ್ದಾರೆ, ಅವರನ್ನು ಗುಂಡಿಕ್ಕಿ ಕೊಲ್ಲುವಂಥ ಕೆಲಸ, ಖಾಲಿ ಹಿಡಿದು ಸುಮ್ಮನೆ ಅರೆಸ್ಟ್ ಮಾಡಿ ಮತ್ತೆ ಪುನಃ ಪಾಕಿಸ್ತಾನಕ್ಕೆ ಕಳಿಸ್ಕೊಡುವಂಥ ಕೆಲಸ ಆಗ್ಬಾರ್ದು. ಅವ್ರನ್ನ ಅಲ್ಲೇ ಅರೆಸ್ಟ್ ಮಾಡುವಂಥದ್ದು, ಅವ್ರನ್ನ ಅರೆಸ್ಟ್ ಮಾಡಿ ಗುಂಡಿಕ್ಕಿ ಅವರನ್ನು ಕೊಲ್ಲುವಂಥ ಕೆಲಸಗಳು ಇವತ್ತಾಗಬೇಕು. ಯಾಕೆಂತೇಳಿದ್ರೆ ಇವತ್ತು ಸುಮ್ಮನೆ ನಾವೇನೋ ಒಂದು ಇದರಲ್ಲಿ ಭಯೋತ್ಪಾದಕರು ಅಂತ ಹೇಳ್ಕೊಂಡು.
ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ ಪ್ರತಿನಿಧಿ ಡಾಕ್ಟರ್ ರಾಜಾರಾವ್ ಮಾತನಾಡಿ, ಭಯೋತ್ಪಾದಕರ ಕೃತ್ಯ ಖಂಡನೀಯ ಎಂದರು. ಇಂತಹ ಸಂದಿಗ್ಧ ಕಾಲಘಟ್ಟದಲ್ಲಿ ಪ್ರತಿಯೊಬ್ಬ ಭಾರತೀಯನು ಮನೆಯಿಂದ ಹೊರಗೆ ಬಂದು ಕೃತ್ಯವನ್ನು ಖಂಡಿಸುವಂತಾಗಬೇಕು. ಹಿಂದೂಸ್ತಾನದ ಹಿರಿಮೆಯನ್ನು ಎತ್ತಿ ಹಿಡಿಯಬೇಕಿದೆ ಎಂದ ಡಾಕ್ಟರ್ ರಾಜಾರಾವ್, ಮೆರವಣಿಗೆಗೆ ವಿಶ್ವ ಹಿಂದೂ ಪರಿಷತ್, ಮೆಡಿಕಲ್ ಅಸೋಸಿಯೇಷನ್, ಕೋದಂಡ ರಾಮೋತ್ಸವ ಸಮಿತಿ ಸೇರಿದಂತೆ ಒಟ್ಟು ಹದಿಮೂರು ಸಂಘಟನೆಗಳು ಪಾಲ್ಗೊಳ್ಳಲಿದ್ದು, ಇನ್ನಷ್ಟು ಸಂಘ ಸಂಸ್ಥೆಗಳು ಬೆಂಬಲ ನೀಡಲಿವೆ ಎಂದರು.
ಒಂದು ಭಯೋತ್ಪಾದನೆ ಘಟನೆ ಏನಿದೆ ಅದು ಅತ್ಯಂತ ಖಂಡನಾರ್ಹ ಮತ್ತು ನಮ್ಮ ಎಲ್ಲ ಭಾರತೀಯರು ಕೂಡ ಇದರ ಬಗ್ಗೆ ಹೆಚ್ಚು ಗಮನ ಕೊಟ್ಟು ಆ, ಪ್ರತಿಯೊಬ್ಬರು ಮನೆಯಿಂದ ಹೊರಗೆ ಬಂದು ಅದರ ಬಗ್ಗೆ ಒಂದು ತಮ್ಮ ಖಂಡನೆಯನ್ನು ಕೊಡಬೇಕಾದಂತಹ ಕಾಲ ಬಂದಿದೆ. ಇಲ್ಲಿ ವೈದ್ಯರಾಗಿ ನಾವು ವಿಶೇಷವಾಗಿ ವಿಚಾರಿಸ್ತಿರುವಂಥದ್ದು ಏನಂತ ಹೇಳಿದ್ರೆ, ಇಪ್ಪತ್ತಾರು ಅಮಾಯಕ ಜೀವಗಳು, ಅದಕ್ಕೆ ಯಾವುದೇ ರೀತಿಯಂತಹ ಜಾತಿ ಹೆಸರಾಗ್ಲಿ ಅಥವಾ ಮತ ಹೆಸರಾಗ್ಲಿ ನಮಗೆ ಅವಶ್ಯಕ ಅಲ್ಲ. ಆದರೆ ಇಪ್ಪತ್ತಾರು ಭಾರತೀಯ ಜೀವಗಳು ಮತ್ತು ಎರಡು ಇತರೆ ದೇಶದ ಜೀವಗಳು, ಅಂದ್ರೆ ಆ ಇಪ್ಪತ್ತೆಂಟು ಅಮಾಯಕ ಜೀವಗಳನ್ನ ಕಳೆದುಕೊಂಡಂಥದ್ದು ಯಾರಿಗೂ ಕೂಡ ಅದು ಒಳ್ಳೆಯ ಕೆಲಸ ಅಂತ ಹೇಳುವಂಥದ್ದು ತೋರೋದಿಲ್ಲ. ಹಾಗಾಗಿ ಅದನ್ನು ಖಂಡನೆ ಮಾಡಬೇಕಾದಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಆಗಿದೆ. ನಾವು ಆಯುಷ್ ವೈದ್ಯರಾಗಿ ಎನ್ ಎ ಎಂ ಅಂತ ಹೇಳಿದ್ರೆ ಆಯುಷ್ ವೈದ್ಯ ಸಂಘಟನೆ, ಅದರ ಜೊತೆ I M A ಅಂದ್ರೆ ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ ಮತ್ತು ಆ, ಇವರಿದ್ದಾರೆ. ಹಾಗೆ I M A ಅವರು ಇವತ್ತು ಉಪಸ್ಥಿತರಕ್ಕೆ ಆಗಲಿಲ್ಲ, ಆದ್ರೆ ಅವರ ಪರವಾಗಿ ಕೂಡ ನಾವು ಕೇಳಿಕೊಳ್ತಾ ಇರುವಂಥದ್ದು ಇಷ್ಟೇ, ಯಾವುದೇ ರೀತಿಯಂಥ ಜಾತಿ ಮತ ಧರ್ಮಗಳ ಯಾವುದೇ ರೀತಿ ಖಂಡನೆ ಇಲ್ಲದೆ ಭಾರತೀಯರಾಗಿ ನಾವೆಲ್ಲರೂ ಒಗ್ಗೂಡೋಣ. ಮತ್ತೆ ಭಾರತೀಯರಾಗಿ ನಾವು ಏನನ್ನು ತೋರಿಸ್ಬೇಕು, ನಮ್ಮ ಭಾರತೀಯತೆಯೊಟ್ಟಿಗೆ ನಾವು ಹೇಗಿರ್ಬೇಕು, ಭಾರತಕ್ಕೆ ನಮ್ಮ ಘನತೆ ಗೌರವವನ್ನು ತ- ತಕ್ಕ ಬರದ ಹಾಗೆ ನಾವೇನ್ ಮಾಡ್ಬೇಕು ಅಂತ ಹೇಳೋ ದೃಷ್ಟಿಯಲ್ಲಿ ನಾವೆಲ್ಲರೂ ಸೇರಿ ಪಂಜಿನ ಬೆಳಕು ಅಂತ ಹೇಳುವಂಥದ್ದು ಧರ್ಮವನ್ನು ತೋರಿಸ್ತದೆ. ನಮ್ಮ ನಮ್ಮ ಧರ್ಮಗಳನ್ನು ನಾವು ಸರಿಯಾಗಿ ಅನುಷ್ಠಾನ ಮಾಡಿಸ್ತಾ ಬಂದ್ರೆ ಯಾವುದೇ ರೀತಿಯಂತಹ ಹಾನಿ ಆಗ್ಲಿ ಅಥವಾ ಇತರರಿಗೆ ತೊಂದರೆ ಕೊಡುವಂಥದ್ದಾಗ್ಲಿ ಇರೋದಿಲ್ಲ. ಹಾಗೆ ಆ ಧರ್ಮವನ್ನ ಪಾಲಿಸಿಕೊಂಡು ಹೋಗೋಕ್ಕೋಸ್ಕರ ನಾವೆಲ್ಲರೂ ಒಟ್ಟಾಗೋಣ, ಭಾರತೀಯರಾಗಿ ಮೆರೆಯೋಣ ಮತ್ತು ಈ ಹಿಂದೂಸ್ತಾನದ ಒಂದು ಹಿರಿಮೆಯನ್ನು ನಡೆಸ್ಕೊಂಡು ಹೋಗೋಕ್ಕೋಸ್ಕರ ನಾವು ನಾಳೆ ಎಲ್ಲರೂ ಒಗ್ಗೂಡ್ಬೇಕು. ಇದರಲ್ಲಿ ಹಲವಾರು ಸಂಘಟನೆಗಳು ಆಕ್ಚುಲಿ ಶಾಲೆಗಳು ಆ, ಸೇರಿಕೊಂಡಿದೆ. ಆ, ಕಡಿಮೆ ಅಂದರೆ ಹದಿಮೂರು ಆ, ಸಂಘಟನೆಗಳು ಕೂಡ ಸೇರಿಕೊಂಡು ಮಾಡುವಂತ ಒಂದು ಕಾರ್ಯಕ್ರಮ. ಹಾಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಆ, ಎಲ್ಲ ಜಾತಿ ಧರ್ಮಗಳನ್ನು ಮರೆತು ಭಾರತೀಯರು ಅಥವಾ ಹಿಂದೂಸ್ತಾನದವರು.
ಗೋಷ್ಠಿಯಲ್ಲಿ ಮುತ್ತಪ್ಪ ದೇವಾಲಯ ಸಮಿತಿಯ ಉಣ್ಣಿಕೃಷ್ಣನ್, ಕೋದಂಡ ರಾಮೋತ್ಸವ ಸಮಿತಿಯ ಚಂದನ್ ನಂದರಬೆಟ್ಟು, ಯೋಗೇಶ್ ಹಾಗೂ ಮೆಡಿಕಲ್ ಅಸೋಸಿಯೇಷನ್ನ ಎನ್ಎಂ ವಿಕ್ರಮ್ ಶೆಟ್ಟಿ ಉಪಸ್ಥಿತರಿದ್ದರು.